ರೈತ ಬಾಂಧವರೇ, ಈಗ ನಾನು ಜಸ್ಟ್ ನಾನು ನಿಮಗೆ ಆ ತೋಟದ ಝಲಕ್ಕನ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಆ ತೋಟದಲ್ಲಿ ಯಾವ ರೀತಿಯಾಗಿ ಈ ಕೃಷಿ ತ್ಯಾಜ್ಯಗಳಿಂದ ಆ ಈ ತೋಟ ಹೆಂಗೆ ಸಮೃದ್ಧವಾಗಿದೆ ಅಂತ ಹೇಳಿ ಒಬ್ಬರೇ ಒಬ್ಬ ರೈತ ಮಾತ್ರ ಇದನ್ನೆಲ್ಲವನ್ನು ಕೂಡ ನಿರ್ವಹಣೆ ಮಾಡ್ತಾ ಇರೋದು. ಇದನ್ನ ನಂಬಬೇಕು ನೀವು. ಅದರ ಜೊತೆಗೆ ಈಗ ಟ್ರ್ಯಾಕ್ಟರ್ಗಳಿಂದ ಉಳುಮೆ ಮಾಡ್ತಾ ಇದ್ರು ನೋಡ್ರಿ, ಅದನ್ನೆಲ್ಲ ಅವ್ರು ಬಿಟ್ಟು ಸಾವಯವ ಕೃಷಿನೇ ಮಾಡ್ತಾ ಇದ್ದೀನಿ ಅಂತಂದ ಮೇಲೆ ನಾನು ಟ್ರ್ಯಾಕ್ಟರ್ಗಳನ್ನ ತರೋದಿಲ್ಲ, ಹಾಗಾಗಿ ನಾನು ಈ ಎತ್ತುಗಳಿಂದನೇ ಬೇಸಾಯ ಮಾಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಬೇಸಾಯ ಮಾಡ್ಕೊಂಡಿದ್ದಾರೆ. ಇವಾಗ ರೀಸೆಂಟಾಗಿ ಮಾಡಿದಾರಂತೆ. ಹೆಂಗಿದೆ ನೋಡಿ ಕೃಷಿ ಭೂಮಿ. ಆ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಸಾವಯವ ಇಂಗಾಲದ ಪ್ರಮಾಣವೂ ಕೂಡ ಹೆಚ್ಚಾಗಿದೆ. ಒಂದೊಳ್ಳೆ ಅದ್ಭುತವಾದಂಥ ರಿಸಲ್ಟ್ ಅನ್ನ ಕಾಣ್ಲಿಕ್ಕೆ ಇವತ್ತು ಅವರಿಗೆ ಸಾವಯವ ಕೃಷಿ ವರದಾನ ಆಗಿದೆ ಅಂತಂದ್ರೆ ತಪ್ಪಿಲ್ಲ. ಬನ್ನಿ, ಈ ಇವರಿಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಂತಹ ಕೃಷಿ ಸಲಹೆಗಾರರಾಗಿರುವಂತಹ ಸಿದ್ದಿಕ್ ಅವ್ರು ಏನ್ ಹೇಳ್ತಾರೆ ಇವ್ರ ಬಗ್ಗೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇ, ಒಬ್ಬ ರೈತನ ಹೊಟ್ಟೆ ಇವತ್ತು ತಣ್ಣಗಿದೆ, ತಂಪಾಗಿದೆ, ಅವ್ರು ಇವತ್ತು ಖುಷಿಯಾಗಿದ್ದಾರೆ ಅಂತಂದ್ರೆ ನೀವೇ ಕಾರಣ ಅಂತ ರೈತ ಹೇಳ್ತಾ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ? ಹತ್ತು ವರ್ಷದ ಹಿಂದೆ ಬಂದಾಗ ತೋಟ ಹೆಂಗಿತ್ತು, ಅವರು ಯಾವ ರೀತಿ ಕೃಷಿ ಮಾಡ್ತಾ ಇದ್ರು?
ಮೇಡಮ್, ಅವ್ರದ್ದು ಅವರ ಅನಿಸಿಕೆ ಅದು. ಇಲ್ಲೇನಾಗ್ತಾಯಿದೆ ಅಂದರೆ, ಇವ್ರು ರೈತರು ಏನು ಮಾಡ್ತಿದ್ರು, ಸತೀಶ್ ಪಾಲ್ ಅವರು ಬರೀ ಎನ್ ಪಿ ಕೆ ಬಿಟ್ಟರೆ ಐತಲ್ಲ, ಮತ್ತು ಕುರಿ ಗೊಬ್ಬರನ ತಂದ್ಬಿಟ್ಟು ಮೂಟೆ ಗಂಟ್ಲೆ ತಂದ್ಬಿಟ್ಟು ಕುರಿ ಗೊಬ್ಬರ ಕೊಡ್ತಾಯಿದ್ರು.
ಹ್ಮ್
ಮತ್ತು ಅದೇ ಕೆಮಿಕಲ್ ಫರ್ಟಿಲೈಸರ್ ಅಂದರೂ ಕೂಡ ಬರೀ ಎನ್ ಪಿ ಕೆ ಅನ್ನೋದನ್ನು ತಂದ್ಬಿಟ್ಟು ಮೂಟೆ ಗಂಟ್ಲೆ ಕೊಡ್ತಾಯಿದ್ರು.
ಹ್ಮ್
ಬಟ್ ಇಲ್ಲೇನಾಗ್ತಾ ಇತ್ತು ಅಂದರೆ ಭೂಮಿ ಗಡಸಾಗ್ತಾ ಹೋಗ್ತಾ ಇತ್ತು.
ಹ್ಮ್
ಆ ಭೂಮಿ ಗಡಸಾಗ್ತಾ ಹೋಯಿತು ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿ ಭೂ ನೀರ ನೀರಿನ ಹಿಂಗುವಿಕೆ ಆಗಿರ್ಬೋದು, ಆಮೇಲೆ ಇಲ್ಲಿ ಬೇಕಾಗಿರೋಂಥ ಪೋಷಕಾಂಶಗಳು ಆಗಿರ್ಬೋದು, ಮತ್ತು ಬೇರೆ ಸಾವಯವ ಪದಾರ್ಥಗಳಾಗಿರ್ಬೋದು, ಇದ್ಯಾವುದೂ ಕೂಡ ಏನಾಗ್ತಿತ್ತು ಅಂದರೆ ಸಂಪೂರ್ಣವಾಗಿ ಗಿಡಕ್ಕೆ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಮಾಡಿದ್ವಿ, ಇಲ್ಲಿಗೆ ಏನು ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ಐತಲ್ಲ ಅವ್ರನ್ನ ನಾನು ಹೇಳ್ತಾ ಹೋದೆ, ಈ ಥರ ಎಲ್ಲ ಈ ಥರ ಮಾಡ್ತಾ ಹೋಗ್ರಿ. ಅವಾಗೇನಾಯಿತು, ಅವರು ಅದರಲ್ಲೂ ಕೂಡ ನಮಗೆ ಕ್ರಾಸ್ ಕ್ವಶನ್ ಅವರಿಗೂ ನಮಗೂ ಸ್ವಲ್ಪ ಉದ್ಭವ ಆದವು.
ಹ್ಮ್ ಹ್ಮ್
ತದನಂತರ ಹೀಗೆ ಮಾಡೋಕ್ಕೆ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆ ಕೂಡ ಅವ್ರ ಮೈಂಡಲ್ಲಿತ್ತು. ಹಾಗಾಗಿ ಏನು ಮಾಡಿದ್ವಿ ಅಂದರೆ ಅವ್ರಿಗೊಂದು ಪ್ರಾಕ್ಟಿಕಲಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅನ್ನೋ ಪರ್ಪಸ್ಸಿಗೋಸ್ಕರ ಒಂದು ಇನ್ನೂರು ಗಿಡಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿರಿ, ತದನಂತರ ನೀವು ಕಾಲ ಕಾಲಕ್ರಮೇಣವಾಗಿ ನೀವು ಚೇಂಜ್ ಆಗ್ತಾ ಹೋಗ್ತೀರಾ ಅಂತ ಅಂದಾಗ ಅವ್ರು ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದ್ರು, ಒಂದು ಒಂದು ಇನ್ನೂರು ಗಿಡಕ್ಕೆ ಅವ್ರು ಐತಲ್ಲ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋದರು.
ಹ್ಮ್ ಹ್ಮ್.
ಆಫ್ಟರ್ ಟು ಒನ್ ಇಯರಲ್ಲಿ ಏನಾಯಿತು, ಅದಕ್ಕೂ ಇದಕ್ಕೂ ಬದಲಾವಣೆ ಗೊತ್ತಾಯಿತು. ಏನು ಬದಲಾವಣೆ, ಫಾರ್ ಎಕ್ಸಾಂಪಲ್ ಸಾಯಿಲ್ ಆಗಿರ್ಬೋದು, ಸಾಯಿಲ್ ಫರ್ಟಿಲಿಟಿ ಆಗಿರ್ಬೋದು, ರೂಟ್ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ಟಮ್ಮಲ್ ಡಿಫ್ರೆನ್ಸ್ ಆಗಿರ್ಬೋದು, ಆಮೇಲೆ ಲೀಫಲ್ ಆಗಿರ್ಬೋದು, ಇನ್ಕ್ಲೂಡ್ ಮತ್ತು ಡಿಫಿಷಿಯನ್ಸಿ ಆಗಿರ್ಬೋದು, ಅಂದರೆ ಹಳ್ಳು ಉದ್ರದಾಗಿರ್ಬೋದು, ಅಂಡೊಡ್ಕ ಆಗಿರ್ಬೋದು, ಆಮೇಲೆ ಹೀಡಲ್ ಆಗಿರ್ಬೋದು, ಇವನ್ನೆಲ್ಲ ಈ ಇನ್ನೂರು ಗಿಡಕ್ಕೂ ಮತ್ತು ಎರಡು ಸಾವಿರ ಗಿಡಕ್ಕೂ ಡಿಫ್ರೆನ್ಸ್ ಇದ್ದಾಗ ಏನಾಯಿತು ಅಂದರೆ ತದನಂತರ ಆಲ್ಟರ್ನೇಟ್ ಆಗಿ ಇವರು ಕೂಡ ಮಾಡಿದ್ದಾರೆ. ಇನ್ಕ್ಲೂಡ್ ಮತ್ತು ಈ ಥರ ಬೇರೆ ರೈತರು ಕೂಡ ಇವರೇ ಏನು ಮಾಡ್ತಾರೆ, ನಮ್ಮನ್ನು ರೆಫರ್ ಮಾಡ್ತಾರೆ, ಈ ಥರ ಇದೆ, ಈ ಥರ ಮಾಡಿ ಅಂತ. ಹಾಗಾಗಿ ಇವರೇನಾಯಿತು ಅಂದರೆ ಆಲ್ಮೋಸ್ಟ್ ನನ್ನ ಜೊತೆಗೆ ಅವ್ರ ಜೊತೆಗೂಡಿ ಹತ್ತು ವರ್ಷ ಆಯಿತು ಮೇಡಮ್.